ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ, ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ, ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, welcome to my channel. ಇದೊಂದು ಗಾಡಿ ಬಂದಿದೆ, ಟ್ರ್ಯಾಕ್ಟರು Mahindra Arjun 605 ಗಾಡಿ. 23 ಮಾಡಲ್ ಬರುತ್ತೆ ಗಾಡಿ ಇದು. ಗಾಡಿ ನಿಮಗೆ 57 HP ಬರ್ತದೆ ಇಂಜಿನ್ ಇದು. ಗಾಡಿ ಓಡಿರೋದು ಕೇವಲ 425 ಗಂಟೆ ರನ್ನಿಂಗ್ ಆಗಿದೆ ಅಷ್ಟೇ ಗಾಡಿ. ಗಾಡಿಯಲ್ಲಿ ನಿಮಗೆ ಪವರ್ ಸ್ಟೇರಿಂಗ್ ಬರುತ್ತೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು. ಆಯಿಲ್ ಬ್ರೇಕು, ಆಯಿಲ್ ಕ್ಲಚ್ ಕೊಟ್ಟಿದ್ದಾರೆ ಗಾಡಿಗೆ. ಇದು ಗಾಡಿ ಇರೋದು ಬಂದು ಲೊಕೇಶನ್ ಬಿಜಾಪುರ, ಬಿಜಾಪುರ ಲೊಕೇಶನ್ ಗಾಡಿ ಇರೋದು. Mahindra Arjun 605. ಇದಕ್ಕೆ ಪ್ರೈಸ್ ಹೇಳ್ತಾ ಇರೋದು ಬಿಟ್ಟು 8.5 ಹೇಳ್ತಾ ಇದ್ದಾರೆ, 8,50,000. ಮತ್ತು ಇಂಜಿನ್ ಒಂದೇನೆ ಕೊಡ್ತಾ ಇರೋದು. ಇಂಜಿನ್ ಜೊತೆ ಏನು ಸಾಮಾನು ಕೊಡ್ತಾ ಇಲ್ಲ. ಗಾಡಿ ಕಂಡೀಷನ್ ನೀಟಾಗೈತೆ. ಟೈರ್ ಕಂಡೀಷನ್ ನೀವೇ ನೋಡ್ತಾ ಇರ್ಬೋದು ಫೋಟೋದಲ್ಲಿ, 100% ಟೈರ್ಗಳಿದ್ದಾವೆ. ಇನ್ನೇ ನಂಬರ್ ಪ್ಲೇಟ್ ಕೂಡ ಹಾಕಿಲ್ಲ, ಟಾಪ್ ವುಡ್ ಇನ್ನೂ ಕಟ್ಟಿಲ್ಲ ಗಾಡಿಗೆ. ಇಂಜಿನ್ ಒಂದಿನ ಕೊಡ್ತಾ ಇರೋದು, ಇಂಜಿನ್ ಜೊತೆ ಏನೋ ಸಾಮಾನು ಕೊಡ್ತಾ ಇಲ್ಲ. Mahindra Arjun ಗಾಡಿ ಬಿಜಾಪುರ ಲೊಕೇಶನಲ್ಲಿ ಐತೆ. 8.5 ಹೇಳ್ತಾ ಇದ್ದಾರೆ, ನೆಗೋಷಿಯೇಟ್ ಆಗುತ್ತೆ. 8.5 ಫೈನಲ್ ಅಲ್ಲ ಇದು. ಲೋನ್ ಆಪ್ಷನ್ ಕೂಡ ಸಿಗುತ್ತೆ ನಿಮಗೆ, ಲೋನ್ ಕೂಡ ಮಾಡಿಕೊಡ್ತಾರೆ ಗಾಡಿ ಇದು. ಬಿಜಾಪುರ ಲೊಕೇಶನ್ ಐತೆ. Mahindra Arjun ಗಾಡಿ, 23 ಮಾಡಲು, ಡಾಕ್ಯುಮೆಂಟ್ಸು ಎಲ್ಲ ರನ್ನಿಂಗ್ ಎಲ್ಲ ಇದೆ ಗಾಡಿದು. ನೋಡ್ತಾ ಇರ್ಬೋದು ನೀವೇ, ಗಾಡಿ ನೀಟಾಗೈತೆ. ಇಂಜಿನ್ ಕಂಡೀಷನು ಎಲ್ಲ ನೀಟಾಗೈತೆ. ಓಡಿರೋದು ಕೇವಲ 425 ಗಂಟೆ ಹೊಡಿಯುತ್ತೆ ಅಷ್ಟೇ ಇದು. ಗಂಟೆಗೆ ಅಮ್ಮಮ್ಮ ಅಂದರೆ 57 HP ಅಂದರೆ 4, 4, 4.5 ತಗೊಳ್ತಾ ಇದ್ದಾರೆ ಲೀಟ್ರ್ ಗಂಟೆಗೆ ಇದು ಗಾಡಿ. ಬಿಜಾಪುರ ಲೊಕೇಶನ್ ಐತೆ. ವಿಡಿಯೋ ಕೆಳಗಡೆ ಓನರ್ ನಂಬರ್ ಕೊಟ್ಟಿದ್ದೀವಿ. 8.5 ಹೇಳ್ತಾ ಇದ್ದಾರೆ, ನಮ್ಮ ಚಾನಲ್ ಕಡೆಯಿಂದ ಹೋದರೆ ನೆಗೋಷಿಯೇಟ್ ಆಗುತ್ತೆ. ನೋಡಿ, ಹಾಗಾದ್ರೆ ಬೇಕಾಗಿದ್ದಲ್ಲಿ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಚಾನಲಿಂದ ಹೋದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ. ಲೋನ್ ಆಪ್ಷನ್ ಕೂಡ ಐತೆ ಗಾಡಿಗೆ. Mahindra Arjun 605 ಗಾಡಿ. Thank you.